ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನ್ ಹಿಂದೆ ಸರ್ಕೊಂಡೆ ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವರ ಅಪ್ಪ ಅಮ್ಮಗೆ ಏನೋ ತಂದ್ಕೊಡ್ತೀರಾ ನೀವು ತಂದ್ಕೊಡಕ್ಕೆ ನಿಮ್ಗೆ ಆಗುತ್ತಾ ನಿಮ್ಗೆ ಹೇಳಿ ನಿಮ್ಗೆ ನೀವು ತಂದ್ಕೊಡಕ್ಕೆ ಆಗುತ್ತಾ ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡ್ ಮಕ್ಳು ಥರ ಬದುಕ್ತಿದ್ದಾರೆ ಅವ್ರು ಏನೋ ಒಂದು ಇಂಡಿಪೆಂಡೆಂಟಾಗಿ ಬದುಕ್ತಿದ್ದಾರೆ ಅಂತಾರೆ ಎಲ್ಲರೂ ಬಿಟ್ಟಿರೋರು ಇರೋಲ್ಲ ಎಲ್ಲರೂ ಬಿಟ್ಟಿರೋರಲ್ಲ ಇಲ್ಲ ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ ಅವ್ರು ಯಾವುದೋ ಪರಿಸ್ಥಿತಿಯಿಂದ ಹುಡುಗರು ಬಟ್ಟೆ ಹಾಕೋಕೆ ಸ್ಟಾರ್ಟ್ ಮಾಡಿರ್ತಾರೆ ಹುಡುಗರು ಥರ ಒಂದಿಷ್ಟು ಇಲ್ಲದೇ ಇದ್ರೂ ಹುಡ್ಗರು ಫೀಲಿಂಗ್ಸ್ನ ಅವರೊಂದು ಮನಸ್ಸಲ್ಲಿ ಮಾಡ್ಕೊಳ್ಳೋಕೆ ಇದು ಮಾಡಿರ್ತಾರೆ ಯಾಕಂದರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ಥರ ನಾವು ಯಾಕೆಂದರೆ ನಾವು ಹುಡುಗಿಯಾಗಿ ಉಟ್ಬಿಟ್ಟು ಹುಡುಗ್ರ ಥರ ಬದುಕೆ ಕಲಿತ ಕಲಿತೀವಿ ಹುಡುಗರ ಥರ ಹೆಂಗಿರಬೇಕು ಹುಡುಗರ ಥರ ಹೆಂಗ್ ಬದುಕಬೇಕು ಹುಡುಗರ ಥರ ಸಮಾಜ್ ಸಮಾಜದಲ್ಲಿ ಯಾವ ಥರ ಇರಬೇಕು ಹುಡುಗ್ರ ಥರ ಸಂಸಾರವನ್ನು ಹೇಗೆ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗರು ಹುಡುಗಿರು ನಾವು ತರ ಥರ ಇದೀವಿ ನಾವು ಒಂಥರ ಹಾಗೇ ನಾವು ಹುಡುಗಿ ಥರ ಉಟ್ಬಿಟ್ಟು ಹುಡುಗರ ಥರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ ಯಾಕಂದರೆ ಒಂದಿಷ್ಟು ಕಷ್ಟ ಕಾರ್ಪಾನೆಗಳನ್ನು ನಾವು ಡೈರೆಕ್ಟಾಗಿ ನೋಡಿರ್ತೀವಿ ನಮ್ಗೇನು ವಯಸ್ಸು ತೊಡ್ದಿಲ್ಲ ನಮಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದ್ದಾವೆ ಅದರಲ್ಲಿ ನೀವೊಂದು ಒಂದು ಕೆಟ್ಟ ಕಮೆಂಟ್ ಹಾಕೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ಬಿಂಬಿಸೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ರೋಲ್ ಮಾಡೋದ್ರಿಂದ ನಿಮ್ಗೇನು ಇದಾಗಲ್ಲ ನಾಲ್ಕು ಜನ ನಮ್ಮ ನೋಡ್ಕೊಂಡು ಅಯ್ಯೋ ಅವ್ಳಿಗೆ ಅಷ್ಟು ಒಳ್ಳೆಯ ಹೆಸರೈತಾ ಅಲ್ಲಿ ಅಂತ ಅಂತಂದುಬಿಟ್ಟು ಏನು ಆಡ್ಕೊಂಡ್ಬಿಟ್ಟು ಒಂಚೂರು ನಗ್ತಾರಷ್ಟೇ ಅದು ಬಿಟ್ಟರೆ ಇನ್ನೇನು ಸಿಗಲ್ಲ ನಿಮಗೆ ಅಷ್ಟೇ ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ ಎಲ್ಲರೂ ಒಂದಿನೂ ಸಾಯ್ತಾರೆ ನಾನು ಸಾಯ್ತೀನಿ ನೀವು ಸಾಯ್ತೀರ ಆದರೆ ಯಾಕೆ ಇನ್ನೊಬ್ಬರಿಗೆ ಈ ಥರ ಕಷ್ಟಗಳನ್ನು ಕೊಡ್ತೀರಾ ನಾವು ಯಾರಿಗೂ ಕಷ್ಟ ಕೊಟ್ಟಿಲ್ಲ ನಾವು ನಮ್ಮ ಪಾಡಿಗೆ ನಾವು ಬದುಕ್ತಾ ಇದ್ದೀವಿ ಏನೋ ಮಾಡಬೇಕಂತ ನಾವು ಬಂದಿಲ್ಲ ಸಮಾಜದಲ್ಲಿ ಹೆಸರು ಇಟ್ಸ್ಕೋಬೇಕು ನೇಮ್ ಕ್ರಿಯೇಟ್ ಮಾಡ್ಕೋಬೇಕು ಅದೆಲ್ಲ ಎಂತ ಇಲ್ಲ ನಮ್ಮ ತಲೆಯಲ್ಲಿ ನಮ್ಮ ತಲೆಯಲ್ಲಿ ಇರೋದು ಒಂದೇ ಚೆನ್ನಾಗಿ ಬದುಕಬೇಕು ನಾವು ಬೈ ಈ ದೇಶಕ್ಕೆ ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ ಉತ್ತಮ ನಾಗರಿಕಳಾಗಿ ಬದುಕಬೇಕನ್ನ ನನ್ನ ತಲೆಯಲ್ಲಿ ಅಷ್ಟೇ ಇರೋದು ನಿಮ್ ಯಾರ್ಗೂ ನಾನು ಮೋಸ ಮಾಡಿಲ್ಲ ಹಂಗೂ ನನ್ನಿಂದ ತಪ್ಪಾಗಿದೆ ನಾನಿಂದ ಯಾರ್ಗಾದ್ರು ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ್ ನೀಡಿ ನೀವು ದೂರ ನೀಡಬೇಕು ಅದು ಬಿಟ್ಬಿಟ್ಟು ಪದೇ ಪದೇ ನಮ್ ಜೀವನದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಇದರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ ನೀವ್ ಅನ್ಬೋದು ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ ನಿಮ್ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನಮಗೆ ಗಮನ ಇದೆ ಯಾಕಂದರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದ್ದೀವಿ ಅವು ಎಲ್ಲಿ ಕಳೆದೋಗ್ಬಿಡ್ತವೆ ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟೆ ನಾವು ನಾವು ಸೇವೆ ಮಾಡಿದ್ದೀವಪ್ಪ ಮಾಡಿಲ್ಲ ಅಂತಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗಬೇಕು ಅವೆಲ್ಲ ಇಲ್ಲ ಬರ್ರಿ ಬಿಸ್ಲಲ್ಲಿ ಕೆಲಸ ಮಾಡಿ ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮಗೆ ಬರ್ರಿ ಒಂದೊಂದು ಶಾಲೆಲಿ ಉಟ್ಕೊಳ್ಳಿ ನೀವು ಗಂಡ್ಮಕ್ಳು ಅನ್ನೆಲ್ಲ ಹೆಣ್ಮಕ್ಳು ಅನ್ನಲ್ಲ ಚೆನ್ನಾಗಿ ಚೆನ್ನಾಗ್ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಂಗ್ ಅಂತ ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲ್ಯಾಕ್ ಆಗ್ತೀನಿ ಯಾಕ ಸ್ಕಿನ್ ಟ್ಯಾನ್ ಆಗುತ್ತೆ ಏರ್ ಫಾಲ್ ಆಗುತ್ತೆ ಅಕ ವಾಶ್ರೂಮ್ಸ್ ಇರಲ್ಲ ಟಾಯ್ಲೆಟ್ಸ್ ಇರಲ್ಲ ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ ನಮ್ಗೆ ಏನು ಸುಖ ಇಲ್ಲ ಮಾಡಿದೀವಿ ಏನೋ ನಾನಷ್ಟೇ ಅಲ್ಲ ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ವಾಗಿ ನೀವು ಮಾತಾಡ್ತಿರ್ತೀರಾ ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕಾಗ್ತಿಲ್ಲ ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟ ಕೆಡ್ದಾಗಿ ಬಿಸೋದು ಎಲ್ಲ ಮಾತಾಡೋದು ಮಾಡ್ತೀವಿ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ನಿಮ್ಮ ಪ್ರಕಾರ ಯಾರು ಒಳ್ಳೆಯವರು ಯಾವ ಹೆಣ್ಮಗಳು ಒಳ್ಳೆಯವಳು ಆದ್ರೆ ನಿಮಗೆ ನಾವು ನಿಮಗೆ ನಾವು ಕೆಟ್ಟವರು ಹಂಗಾರೆ ನಿಮ್ಮ ಅಕ್ಕ ತಂಗಿಯರು ನಮ್ಮ ಅಣ್ಣ ತಮ್ಮರಿಗೂ ಕೆಟ್ಟವರು ತಾನೆ ಹ್ಞೂ ಒಬ್ಬ ಒಂದು ಹೆಣ್ಮಕ್ಳು ಏನೋ ಒಂದು ಹುಡುಗರ್ ಥರ ಬದುಕ್ತಾರೆ ಹುಡುಗತರ ಇರ್ತಾರೆ ಅಂತಂದ್ರೆ ಅದೇ ಅವ್ರೇನು ಸೋಕಿ ಅಂತ ಇರೋದಿಲ್ಲ ನಮ್ಗೂ ಆಸೆಗಳಿದಾವೆ ಕನ್ಸುಗಳಿದಾವೆ ಏನೋ ಮಾಡಬೇಕು ಅಂತ ಎಷ್ಟೋ ಸಾರಿ ಈಗಲೂ ನಮಗೂ ಓದೋ ಹಂಬಲ ಇದೆ ದುಡಿಯೋ ಹಂಬ್ಲ ಇದೆ ಎಲ್ಲಾನು ಇದೆ ಆದ್ರೆ ಒಬ್ರೆ ಎಲ್ಲನೂ ಮೆಟ್ಟಿ ನಿಲ್ಬೇಕು ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ನ ನಮ್ಮ ವಯಸ್ಸಿಗೆ ತಕ್ಕಂಗೆ ನಮ್ಮ ನಾಲೆಡ್ಸು ತಗೊಂಡು ಏನೋ ಒಂದು ಮಾಡ್ತಿದ್ದೀವಿ ನಾವು ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮಗೆ ಬೇಕಾಗಿರುವಂಥ ಜೀವಗಳನ್ನು ಎಲ್ಲಿ ಕಳ್ಕೊತೀವಿ ಅನ್ಮ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನು ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋದನ್ನ ನಾವು ಮಾಡ್ತಿರ್ತೀವಿ ನಾವು ಯಾರು ಅಪ್ಪ ಅಮ್ಮನ ತಲೆಬಾರ್ದು ಕೂಡ ನಮ್ಮ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದ ಕೆಲವರು ಬಂದ್ಬಿಟ್ಟು ನಮ್ಮ ಜೀವನ ಶೈಲಿ ಬಗ್ಗೆ ನಮ್ಮ ಬಗ್ಗೆ ನಿಮಗೆ ಹೇಳಕ್ ಬರ್ ನಮಗೆಲ್ಲ ಹೇಳಕ್ ಬರ್ತೀರಾ ನಿಮಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ಮ ಬಗ್ಗೆ ನೀವು ಮಾತಾಡ್ತೀರಾ ನಿಮಗೆ ಯಾವ ನೈತಿಕತೆ ಇದೆ ನಿಮ್ಗೆ ಯಾವ ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತಾಡಕ್ಕೆ ನೀವ್ ಮಾಡಿದೀರಾ ನನ್ ಅಂತ ನಾನು ಜಂಬ ಜಂಬಕೊಂತಿಲ್ಲ ನೋವಾಗುತ್ತೆ ನಮಗೆ ನನ್ನ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ ನಮ್ಮನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ ನೀವು ಅನ್ಬೋದು ಯಾಕವ ಇಷ್ಟು ಕಷ್ಟಪಟ್ಟು ಮಾಡೋದು ಏನು ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು ಎಲ್ಲರೂ ಹೀಗೆ ಅಂದ್ರೆ ಹೇಗೆ ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದು ಪಾತ್ರ ಇದೆ ನಾವು ಒಂದು ಏನಾದರೂ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಅಂತ ಮಾಡತ್ತಪ್ಪ ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮಾಜದಲ್ಲಿ ಬದುಕಬೇಕು ಏನೋ ಒಂದ್ ಮಾಡ್ಬೇಕು ಕಾರ್ಯಗಳು ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ ಮುಂದೆ ಬರಕ್ ಸಾಧ್ಯ ಇಲ್ಲ ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವರನ್ನು ಕುಗ್ಗಿಸುವಂತ ಪ್ರಯತ್ನ ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು ಹೋರಾಟಕ್ ಹೋದಾಗ ಅವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು ಹಾಗೆ ಹಿಂಗೆ ಹೋರಾಟ ಮಾಡಿಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು ಬೇಡಪ್ಪ ಮುಚ್ಕೊಂಡು ಕೆಲಸ ಮಾಡೋಣ ನಮ್ಮ ಪಾಡಿ ನಾವು ಯಾರೇ ನಮ್ಗೆ ಹೆಂಗೆ ಕೆಲಸ ಮಾಡಿ ಅಂತೇಳಿಲ್ಲ ನಾವು ಈ ಮನುಷ್ಯ ಧರ್ಮ ನನಗೆ ಎಲ್ಲ ಒಂದು ಕಂಡು ಬಂತು ಅದು ಸರಿ ಇಲ್ಲ ಅಂದಾಗ ಅದು ಸರಿಪಡಿಸೋದು ಮನುಷ್ಯ ಧರ್ಮ ಅದನ್ನ ನಾನು ಮಾಡ್ತಾಯಿದ್ದೀನಿ ನನ್ನ ಪ್ರಾಮಾಣಿಕವಾಗಿ ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ನ ನನ್ನ ಹೆಸರನ್ನು ಕೆಡಿಸುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಮಾಡ್ತಾಯಿದ್ದೀರಾ ಕೆಲವರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡ್ಕೊತೀರಾ ಯಾರು ಹುಡ್ಗಿರ್ಗೆ ಚಾಟ್ ಮಾಡ್ತೀರಾ ಹುಡುಗರಿಗೆ ಚಾಟ್ ಮಾಡ್ತೀರಾ ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ ಅದ್ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾರೆ ಅದರಿಂದ ನಮ್ಗೆ ಸೈಜ್ ಆಗಲ್ಲ ನಾವ್ ಎಷ್ಟೇ ತರ ಇರ್ಬೋದು ಎಷ್ಟೇ ತರ ಇರ್ಬೋದು ನಮ್ಮಲ್ಲಿ ಒಂದ್ ಎಂಟುತನ ಇದ್ದೇ ಇರುತ್ತೆ ನೋವಾಗುತ್ತೆ ನಮಗೂ ಕೂಡ ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ ನೋಡಿ ಏನಾದ್ರೂ ಮನ್ಸಿ ತುಂಬಾ ನೋವು ಮಾಡ್ಕೊಂಡು ನಂಗೆ ನಾವ್ ಏನಾದ್ರು ಆದ್ರೆ ನೀವ್ ಏನಮ್ಮ ಫ್ಯಾಮಿಲಿನಲ್ಲಿ ಸಾಕ್ತೀರ ನೀವು ನಿಮ್ಗೆ ನಮ್ ಫ್ಯಾಮ್ಲಿ ನೋಡ್ಕೊತೀರ ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲ ನೋಡ್ಕೊಂತೀರಾ ನೀವು ಹೇಳಿ ನೀವು ನನ್ನ ಅಗ್ಗ ತಂಗಿರ್ನೆಲ್ಲ ನೋಡ್ಕೊತೀರಾ ನೀವು ನನ್ಗೆ ಹಿಂಸೆ ಆಗ್ಬಿಟ್ಟಿದೆ ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ ಜೀವ ಫೇಕ್ ಅಕೌಂಟ್ ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬಾ ಕೆಟ್ಟದಾಗಿ ಎಲ್ ಬೇಕಾದ ನಮ್ಮ ಬಗ್ಗೆ ಇದು ಮಾಡ್ತಿದ್ರು ಅದರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಯಾಕೆ ನೀವು ನನ್ನನ್ನು ಅರ್ಥ ಮಾಡ್ಕೊತಿಲ್ಲ ನಾನು ಈ ಕೆಲಸ ಮಾಡಿದೆ ರೀಸೆಂಟ್ ರೀಸೆಂಟಾಗಿ ನಾನು ಜಿ ಕನ್ನಡ ಮತ್ತೆ ನ್ಯೂಸ್ ಏಟಿನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ ಯಾವತ್ತು ಎಲ್ಲೋದಾಳಲ್ಲ ಹೋದಾಡಲ್ಲ ಹಾಕ್ತೀನಿ ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗಿ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೀರಾ ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ದೂರ ನೀಡಿ ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ ನಾನು ರೆಡಿ ಇದ್ದೀನಿ ಎಲ್ಲದಕ್ಕೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ ಸುಮ್ಮನೆ ಮಾತಾಡ್ಬಾರ್ದು ಏನೋ ಒಂದ್ ಮಾಡ್ತಾ ಮಾಡ್ತಾ ಇದ್ದೀವಿ ಅಂತಾರೆ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ ಅಷ್ಟೇ ಸಾಕು ಇಲ್ಲಿಗೆ ಬಿಟ್ಟಿದ್ದೀವಿ ನಾವು ಕೆಲಸ ಬಿಟ್ಟಿದ್ದೀವಿ ನಮ್ಮ ಬಾಡಿನ ನಾವು ಬದುಕ್ಬೇಕು ಅಂದ್ಕೊಂಡಿದ್ದೀವಿ ಬದುಕ್ಬೇಕು ಸಾಯಕ್ಕೂ ನಮಗೆ ಆಪ್ಷನ್ ಇಲ್ಲ ಯಾಕಿಲ್ಲ ಅಂತಾರೆ ಒಂದಿಷ್ಟು ಜವಾಬ್ದಾರಿಗಳಿದ್ದಾವೆ ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂಥ ಒಂದಿಷ್ಟು ಕಾರ್ಯಗಳಿದ್ದಾವೆ ಅಂದರೆ ಯಾವುದೇ ಏನು ಸಮಾಜಕ್ಕಂತಲ್ಲ ಫ್ಯಾಮಿಲಿ ಫ್ಯಾಮಿಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದ್ದೀವಿ ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೇವೆ ನೀವು ಚಂದಾಗಿರ್ಲಿ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನಗೆ ಆಗಲ್ಲ ಜೀವ ಸತ್ತೋಗುತ್ತೆ ಅದೆಷ್ಟು ಹೆಣ್ಮಕ್ಳು ಅದೇ ತಡ್ಕೊಂಡಿದ್ದಾರೆ ಏನಪ್ಪ ಈಗ ನಾನು ಹೇಳಂತ ಸಮಸ್ಯೆಗಳು ನಿಮ್ಗೆ ಈ ಇಷ್ಟಕ್ಕೆ ಕೇಳ್ತಾರ ಅಂತ ಅಂದ್ಬಿಟ್ಟು ನಿಯತಿಯಿಂದ ಬದುಕ್ತಿದ್ದೀವಿ ನಾವು ಇನ್ ಇನ್ ಇನ್ಯಾವುದಕ್ಕೆ ಏನೋ